ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಮೀನಾ ಕರೆದ್ಲು ಅಂತ ಹೇಳಿಬಿಟ್ಟು ಸೂರ್ಯ ಮೀನಾ ಕರೆದ್ರು ಅಂತ ಹೇಳಿ ಈ ಕಡೆ ಪ್ರಮೀಳಾ ಅವ್ರು ಬಂದಿರ್ತಾರೆ ಪೂಜೆಗೆ. ಪೂಜೆಗೆ ಬಂದಾಗ ಕ್ರಿಶ್ ಜೊತೆ ಸೂರ್ಯ ಅವರು ಆಟ ಆಡ್ತಾ ಇರ್ತಾರೆ. ಕ್ರಿಶ್, ಇನ್ಮೇಲೆ ನಮ್ಮ ಜೊತೆನೇ ಇರ್ತೀಯ ಅಲ್ವಾ ಅಂತ ಹೇಳಿದಾಗ ಈ ಕಡೆ ಪ್ರಮೀಳಾ ಅವರು ಅಂದರೆ ರೋಹಿಣಿ ಮುಖ ನೋಡ್ತಾ ಇರ್ತಾರೆ. ರೋಹಿಣಿ ಸನ್ನೆ ಮಾಡ್ತಾ ಇರ್ತಾಳೆ, ಎತ್ಕೋ ಎತ್ಕೋ ಅಂತ ಹೇಳ್ಬಿಟ್ಟು. ಈ ಕಡೆ ಪ್ರಮೀಳಾ ಅವ್ರು ಏನು ಮಾಡೋಕ್ಕಾಗದೆ ಅಂದರೆ ಕೋಪದಲ್ಲಿ, ಏನು ಹೇಳ್ತಾ ಇದ್ದೀರಾ ನೀವು, ಅವನಿಗೆ ನಾನು ಇದ್ದೀನಿ, ಅಜ್ಜಿನೂ ಇದ್ದಾರೆ, ಆಮೇಲೆ ಅವ್ರ ಅಮ್ಮನೂ ಇದ್ದಾರೆ, ಅವರೇನು ಅನಾಥನ, ನಾನು ದತ್ತು ತೊಗೊಳ್ತೀನಿ ಅನ್ನೋಕ್ಕೆ ನಿಮ್ಗೆ ಅಷ್ಟು ಗೊತ್ತಾಗಲ್ವ ಅಂತ ಹೇಳಿ ಪ್ರಮೀಳಾ ಅವರು ತುಂಬಾ ಗಲಾಟೆ ಮಾಡ್ತಾರೆ. ಸೂರ್ಯ ಅವ್ರು ಹೇಳ್ತಾರೆ, ಅಮ್ಮ ನಾವೇನು ಹೇಳಿದ್ವಿ ಅಂತ ಇಷ್ಟೊಂದು ಕೋಪ ಮಾಡ್ಕೋತೀರಾ ಅಂದಾಗ, ನೀವೇನು ಹೇಳೋದು ಬೇಡ, ಇನ್ಮೇಲೆ ನಮ್ಮ ಮನೆ ಹತ್ರ ಬರೋಕ್ಕೆ ಹೋಗಬೇಡಿ, ನಾನು ಇನ್ಮೇಲೆ ಮಾತಾಡ್ಸಲ್ಲ ನಿಮಗೆ, ಏನೇ ಆದರೂ ಕೂಡ ನೀವು ಕೃಷ್ಣ ನೋಡೋಕೆ ಬರಬಾರ್ದು ಅಂದರೆ ಬರಬಾರ್ದು ಅಂತ ಹೇಳಿ ಕೋಪ ಮಾಡಿಕೊಂಡು ಆಚೆ ಬರ್ತಾರೆ. ಕೃಷ್ಣ ಆಚೆ ಕರ್ಕೊಂಬಂದಮೇಲೆ ಈ ಕಡೆ ರೋಹಿಣಿ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಅದು ಆದಮೇಲೆ ಆಚೆ ಬಂದು ಪ್ರಮೀಳಾ ಅವರು ತುಂಬಾ ಅಳ್ತಾ ಇರ್ತಾಳೆ. ನಾನು ಮಾಡಿ ಏನು ಮಾಡಿಬಿಟ್ಟೆ, ನಾನು ತುಂಬ ಬೈದ್ಬಿಟ್ಟೆ ನಾನು ಸೂರ್ಯ ಅವರಿಗೆ ಅಂತ ಹೇಳಿ ಹೊರಗಡೆ ಬಂದು ಅಳ್ತಾ ಇರ್ತಾರೆ. ಇನ್ನೊಂದು ಕಡೆ ಈ ಕಡೆ ಅಂದರೆ ಪೂಜಾ ಒಂದು ಪ್ರಮೀಳಾ ಅವ್ರಿಗೆ ಮನೆಗೆ ಕರ್ಕೊಂಡು ಹೋಗ್ತಾರೆ. ಮನೆ ಕರ್ಕೊಂಡು ಹೋದ್ಮೇಲೆ ಈ ಕಡೆ ಕ್ರಿಶ್ ಮಲಗಿರ್ತಾನೆ. ಅದೇ ಟೈಮಲ್ಲಿ ಅಮ್ಮ ಬನ್ನಿ ಊಟಕ್ಕೆ ಅಂತ ಹೇಳಿ ಪೂಜಾ ಕರೆದಾಗ, ಏನಮ್ಮ ಏನು ಊಟ ಮಾಡೋದು, ನನಗೆ ಬೇಡ ಅಂತ ಹೇಳಿ ತುಂಬಾ ಬೇಜಾರಾಗಿ ಅಳ್ತಾ ಕೂತಿರ್ತಾರೆ. ಅದೇ ಟೈಮಲ್ಲಿ ರೋಹಿಣಿ ಬರ್ತಾಳೆ. ಅಮ್ಮ ಊಟ ಆಯಿತಾ ಅಂತ ಹೇಳಿದಾಗ, ಏನೇ ಊಟ ಮಾಡೋದು ನೀನು ಹೇಳ್ದೆ ಅಂತ ಹೇಳ್ಬಿಟ್ಟು ಪಾಪ ಆ ಕೃಷ್ಣ ಎಷ್ಟು ಪ್ರೀತಿ ಮಾಡ್ತಾರೆ ಅವರಿಬ್ಬರು ಗಂಡ ಹೆಂಡತಿ, ನಿನಗೆ ಗೊತ್ತಾ ನೀನು ಯಾವಾಗ ಪ್ರೀತಿ ಕೊಟ್ಟಿದ್ಯಾ, ತಾಯಿ ಪ್ರೀತಿ ಯಾವತ್ತಾದರೂ ಕೊಟ್ಟಿದ್ಯಾ ಅಂತ ಹೇಳಿದಾಗ ಈ ಕಡೆ ರೋಹಿಣಿ ಹೇಳ್ತಾಳೆ, ಏನಮ್ಮ ಹೇಳ್ತಾ ಇದೀಯಾ ನೀನು, ಹಾಗಿದ್ರೆ ನನ್ನ ಮಗನ ನಾನು ಪ್ರೀತಿ ಕೊಡದೆ ನಾನು ಸಾಕಿದ್ದೀನ, ಯಾಕಮ್ಮ ಈ ಥರ ಹೇಳ್ತಾ ಇದೀಯಾ, ನನ್ನ ಮಗನ ಮೇಲೆ ನನಗೆ ಪ್ರೀತಿ ಇರಲ್ವಾ ಅಂತ ಹೇಳಿದಾಗ, ಅಲ್ಲ ಕಣೆ, ಆ ಸೂರ್ಯ ಮೀನಾ ಏನೇ ಮಾಡಿದ್ರು ನಿನಗೆ, ಅಲ್ಲ ಅವರಿಗೆ ಅಷ್ಟು ಜನದ ಮುಂದೆ ಅವಮಾನ ಮಾಡೋ ಥರ ಮಾಡ್ದೆ ಇಲ್ಲ ನನ್ನ ನನ್ನ ಕಡೆಯಿಂದ, ಏನೇ ಆಗಿತ್ತು ನಿನಗೆ ಅಲ್ಲ ಅಂತ ಹೇಳಿದಾಗ ಈ ಕಡೆ ರೋಹಿಣಿ ಹೇಳ್ತಾಳೆ, ಎಲ್ಲ ಆಗಿದ್ದು ನಿನ್ನಿಂದನೇ, ನನಗೆ ಇಷ್ಟ ಇಲ್ದಿರೋ ಮದುವೆ ಮಾಡಿಸಿ ಈಗ ಮಗು ಮಾಡಿಸಿ ಮಗು ಆದಮೇಲೆ ಈಗ ಈ ಥರ ಹೇಳಿದರೆ ನಾನೇನು ಮಾಡಲಿ ನನ್ನ ಅಂತ ಹೇಳಿದಾಗ, ಅಮ್ಮ ತಾಯಿ ಆಯಿತು ನನ್ನಿಂದನೇ ತಾನೇ ಎಲ್ಲ ಆಗಿದ್ದು, ಆಯಿತು ತಪ್ಪಾಯ್ತಮ್ಮ ತಪ್ಪಾಯಿತು ಅಂತ ಹೇಳಿ ಹೇಳ್ತಾಳೆ. ಪಾಪ ಸೂರ್ಯ ಮೀನಾ ಏನು ಮಾಡಿದೆ, ಈ ಕಡೆ ಕ್ರಿಶು ಎಷ್ಟು ಪ್ರೀತಿಯಿಂದ ನಕ್ಕೊಂಡು ಅವ್ರ ಜೊತೆ ಆಟ ಆಡ್ಕೊಂಡಿದ್ದ, ಅಂಥವ್ರಿಗೆ ನೀ ಈ ಥರ ಮಾಡೋದು ಎಷ್ಟು ಎಷ್ಟರ ಮಟ್ಟಿಗೆ ಸರಿ ಹೇಳು ಅಂತ ಹೇಳಿದಾಗ, ನಿನಗೆ ಮಗಳು ಜೀವನಕ್ಕಿಂತ ಅವ್ರು ಇಂಪಾರ್ಟೆಂಟ್ ಆದ್ರ ನಿನಗೆ ಅಂತ ಹೇಳಿದಾಗ, ಹೌದು ಕಣೆ, ನನಗೆ ಪಾಪ ಅವರು ಎಷ್ಟು ಪ್ರೀತಿ ತೋರಿಸಿ ನನಗೆ ಪೂಜೆಗೆಲ್ಲ ಕರೆದು ನೀವು ಬರಲೇಬೇಕು ಅಂತ ಬಂದಿದ್ದರು, ಅಂಥದ್ರಲ್ಲಿ ನಾನು ಅಷ್ಟು ಜನದ ಮುಂದೆ ಅವ್ರಿಗೆ ಅವಮಾನ ಮಾಡಿದ್ದೀನಲ್ಲ, ಎಷ್ಟು ನೊಂದ್ಕೊಂಡಿರ್ಬೋದು, ಎಷ್ಟು ಬೇಜಾರಾಗಿರ್ಬೋದು ಅಂತ ಹೇಳಿದಾಗ, ಆಯಿತು ಇನ್ಮೇಲಾದರೂ ಖುಷಿ ಪಡು, ಇನ್ಮೇಲೆ ಕ್ರಿಶ್ ಸುದ್ದಿ ನಿನ್ನ ಸುದ್ದಿ ಬರಲ್ಲ, ನನಗೆ ಅದೇ ಖುಷಿ ಆಯಿತು ಅಂತ ಹೇಳಿದಾಗ, ಖುಷಿ ಪಡಮ್ಮ ಖುಷಿ ಪಡು, ಆದರೆ ಕರ್ಮ ಯಾವತ್ತೂ ನಿನಗೆ ರಿಟರ್ನ್ ಆಗೇ ಆಗುತ್ತೆ, ನೋಡ್ತಾ ಇರು ಅಂತ ಹೇಳಿದಾಗ, ಏನಮ್ಮ ಹೇಳ್ತಾ ಇದೀಯ ನೀನು, ನೀನು ಶಾಪ ಹಾಕ್ತಾ ಇದೀಯ ನನಗೆ, ನೀನು ಶಾಪ ಹಾಕ್ತಾ ಇದೀಯ ನನಗೆ, ನನ್ನ ಇಷ್ಟೆಲ್ಲ ನನಗೆ ಆಗಿದ್ದು ಅಲ್ಲದೆ ನೀನು ಮತ್ತೆ ಇನ್ನೂ ಶಾಪ ಹಾಕಿದರೆ ಹೇಗೆ ಅಂತ ಹೇಳಿದಾಗ ಈ ಕಡೆ ಪೂಜೆ ಹೇಳ್ತಾಳೆ, ಈಗ ಆಗಿದ್ದಾಯಿತು, ಈಗ ಒಳ್ಳೇದಾಯ್ತಲ್ವಾ, ಈಗ ಇನ್ಮೇಲೆ ನಿಮ್ಮ ತಂಟೆಗೆ ಬರಲ್ಲ ಅಂದಾಗ, ಸರಿ ಅಮ್ಮ ಊಟ ಮಾಡ್ಬಾ ಅಂತ ಹೇಳಿ ಈ ಕಡೆ ರೋಹಿಣಿ ಹೇಳ್ತಾಳೆ.
ಸರಿ, ಇವೆಲ್ಲ ಇನ್ನೊಂದು ಈ ಕಡೆ ಮುಗಿದ ಮೇಲೆ ಈ ಕಡೆ ಇನ್ನೊಂದು ಕಡೆ ಸೂರ್ಯ ರೋ ಸೂರ್ಯ ಮೀನಾ ಇಬ್ಬರು ಕೂಡ ಕೂತಿರ್ತಾಳೆ. ಮೀನಾ ಅಂತೂ ತುಂಬಾ ಅಳ್ತಾ ಇರ್ತಾಳೆ. ಯಾಕೆ ಮೀನಾ ಇಷ್ಟೊಂದು ಕೋ ಬೇಜಾರಾಗಿದೆ ಅಂದಾಗ, ನೋಡ್ರಿ ನಾವು ಯಾರಿಗಾದರೂ ಒಳ್ಳೇದು ಮಾಡೋಕ್ಕೆ ಹೋಗ್ತೀವಂತ ಅಂದರೆ ನಮಗೆ ಯಾವಾಗ ನಮ್ಮನ್ನು ಅರ್ಥ ಮಾಡ್ಕೊಳ್ಳೋರು ಯಾರೂ ಇಲ್ಲ. ಆದರೆ ನನಗಿವತ್ತು ತುಂಬ ಬೇಜಾರಾಯಿತು. ನಾವು ಯಾರಿಗೆ ಪ್ರೀತಿ ಬೇಕು ಅಂತ ಬಯಸ್ತೀವೋ ಅವರೇ ಏನಾದರೂ ಅಂದ್ಬಿಟ್ರೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ ಅಂತ ಹೇಳಿದಾಗ, ಓ ಕ್ರಿಶ್ ಅಜ್ಜಿ ಅಂದಿದ್ದಕ್ಕೆ ನೀನು ಬೇಜಾರಣ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಹೌದು, ಅವ್ರು ಯಾವತ್ತೂ ಈ ಥರ ಮಾತಾಡಿರಲಿಲ್ಲ, ಆದರೆ ಇವತ್ತು ಎಷ್ಟು ಬ ಜನಗಳ ಮಧ್ಯೆ ಹಿಂಗೆ ಮಾತಾಡ್ಬಿಟ್ರಲ್ಲ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಮೀನಾ ಹೇಳ್ತಾಳೆ, ಅಲ್ಲ ರೀ, ನಾವು ಕ್ರಿಶ್ ನಾವು ನೋಡೋಕೆ ಹೋದಾಗ, ನಾವು ದತ್ತು ಕೊಡಿ ಅಂತ ಹೇಳಕ್ಕೆ ಹೋದಾಗ ಅವತ್ತು ಏನು ಮಾತಾಡಲಿಲ್ಲ, ಆದರೆ ಇಷ್ಟು ಜನದ ಮಧ್ಯೆ ಎಷ್ಟು ನಮಗೆ ಅವಮಾನ ಮಾಡಿದರು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನಮಗೆ ಅವಮಾನ ನಮಗೆ ಯಾಕಾಗುತ್ತೆ, ನಾವು ಯಾರಿಗೆ ಅವ ನಮಗೆ ಯಾಕೆ ಅವಮಾನ ಆಗುತ್ತೆ, ನಾವು ಅಂಥದ್ದೇನು ತಪ್ಪು ಮಾಡಿದ್ದೀವಿ ಅಂತ ಹೇಳಿದಾಗ, ಅಲ್ಲ ರೀ ನೀವು ಅಲ್ಲ ಅಜ್ಜಿ ಹೇಳಿಬಿಟ್ರು ನೀವು ನೋಡೋಕ್ಕೆ ಬರಬೇಡಿ ನಮ್ಮ ಮಗ ನಮ್ಮ ಮೊಮ್ಮಗಂಗೆ ಅಂತ ಹೇಳಿಬಿಟ್ರಲ್ಲ, ನನಗೆ ಎಷ್ಟು ಬೇಜಾರಾಯಿತು ಅಂತ ಹೇಳಿದಾಗ ರೋಹಿಣಿ ಬಂದು ಕದ್ದು ಕದ್ದು ಕೇಳಿಸ್ಕೋತಾ ಇರ್ತಾಳೆ. ಅಲ್ಲ ಏನೇ ಮಾಡಿದರೂ ಬಿ ಇವರು ಬಿಡ್ತಾ ಇಲ್ವಲ್ಲ ಕ್ರಿಶ್ಗೆ ಅಂತ ಹೇಳುವಾಗ ಈ ಕಡೆ ಸೂರ್ಯ ಹೇಳ್ತಾನೆ, ನನಗೆ ಇನ್ನೊಂದು ಡೌಟು, ಯಾಕಂತ ಅಂದರೆ ಅದೇನೋ ದುಬೈಲಿದ್ದಾಳಲ್ಲ ಆ ಅಮ್ಮ ಏನಾದರೂ ಹೇಳ್ಕೊಟ್ಟಿರ್ಬೋದಲ್ಲ ಈ ಥರ ಮಾತಾಡು ಅಂತ, ಅದಕ್ಕೆ ಮಾತಾಡಿರ್ಬೋದು ಅಂತ ಹೇಳಿ ಈ ಕಡೆ ಸೂರ್ಯ ಮೀನಾ ಇಬ್ಬರು ಮಾತಾಡುವಾಗ ಅದೇ ಟೈಮಲ್ಲಿ ಶಾಂತಿ ಬರ್ತಾಳೆ. ಶಾಂತಿ ಬಂದು ರೋಹಿಣಿ ಅಂತ ಕೂಗಿದಾಗ ಏನು ಅತ್ತೆ ಅಂತ ಹೇಳಿ ಹೇಳ್ತಾಳೆ. ನೀನೇ ನಮ್ಮ ಇಲ್ಲಿ ಮಾಡ್ತಿದ್ದೀಯ ಅಂತ ಹೇಳಿದಾಗ, ಇಲ್ಲ ಅತ್ತೆ ಅಲ್ಲಿ ನೆಟ್ವರ್ಕ್ ಸಿಗ್ತಾ ಇರಲಿಲ್ಲ ಅದಕ್ಕೆ ಆಚೆ ಬಂದೆ ಅಂತ ಹೇಳಿದಾಗ, ನೋಡು ಎಷ್ಟು ಅವಮಾನ ಮಾಡಿಕೊಂಡು ಕೂತಿದ್ದಾಳೆ, ಒಳ್ಳೆ ಕೆಲಸ ಗೊಂಬೆ ಪೂಜೆ ಮಾಡಿ ಒಳ್ಳೆ ಅವಮಾನ ಮಾಡಿಸ್ಕೊಂಡು ಕೂತಿದ್ದಾಳೆ. ಅಲ್ಲ ಹೋಗೋ ಬರೋ ದಾರಿಯಲ್ಲೆಲ್ಲ ದಾರಿಯಲ್ಲಿ ಹೋಗೋ ಬರೋ ಜನಗಳೆಲ್ಲ ಕರ್ಕೊಂಬಂದರೆ ಹೀಗೆ ಆಗೋದು ಅವಮಾನ ಅಂತ ಹೇಳಿದಾಗ ರೋಹಿಣಿ ಕೋಪ ಮಾಡಿಕೊಂಡು, ಅತ್ತೆ ಅಲ್ಲ ಅವ್ರು ಯಾಕೆ ಮಗುನ ಅಡಾಪ್ಟ್ ಮಾಡ್ಕೋಬೇಕು ಅಂತ ಹೇಳಿ ಹೇಳಬೇಕು ಅಂತ ಹೇಳಿದಾಗ, ಹೌದು ನಾನು ಅದನ್ನೇ ಹೇಳ್ತಾ ಇರೋದು, ಹೋಗೋ ಬ ರೋಡಲ್ಲಿ ಹೋಗೋರಿಗೆಲ್ಲ ಬ ಕರ್ಕೊಂಬಂದು ಮನೇಲಿ ರಾಣಿ ಸ್ಥಾನ ಕೊಟ್ಟರೆ ಈ ಥರನೇ ಆಗೋದು, ಏನಕ್ಕೆ ಬೇಕು ಇವಕ್ಕೆಲ್ಲ ಅಂತ ಹೇಳಿದಾಗ, ಅತ್ತೆ ಸುಮ್ಮನೆ ಇರಿ ಅಂತ ಹೇಳಿ ಕೈ ಮುಗಿತಾಳೆ ಮೀನಾ. ಅಲ್ಲ ನನಗೆ ಮೊದಲೇ ಅವಮಾನ ಆಗಿದೆ, ಮತ್ತೆ ನನಗೆ ನೀವು ಇನ್ನೂ ಅದಕ್ಕೆ ತುಪ್ಪ ಸುರಿಬೇಡಿ, ಸುಮ್ಮನೆ ಇರಿ ಅಂತ ಹೇಳಿ ಈ ಕಡೆ ಹೇಳಿದಾಗ, ಅಮ್ಮ ಸಕ್ಕರೆ ಸುಮ್ಮನೆ ಇದ್ಬಿಡು, ಮೊದಲೇ ಅವಳು ನೋವಲ್ಲಿದ್ದಾಳೆ ಅಂಥದ್ರಲ್ಲಿ ಮತ್ತೆ ನೀವು ಈ ಥರ ಹೇಳಬೇಡಿ ಅಂತ ಹೇಳಿದಾಗ, ಬಾ ಮೀನಾ ಹೋಗೋಣ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಅಲ್ಲಮ್ಮ ಇವರಿಗೆಲ್ಲ ಬೇಕಾ ಅಂತ ಹೇಳಿ ಶಾಂತಿ ಈ ಕಡೆ ರೋಹಿಣಿ ಹತ್ರ ಹೇಳ್ತಾಳೆ. ಇನ್ನೊಂದು ಕಡೆ ಮೀನಾ ಮನೆಗೆ ಬರ್ತಾಳೆ. ಮನೆಗೆ ಬಂದಮೇಲೆ ಕನಕ ಒಬ್ಬಳೇ ಇರ್ತಾಳೆ. ಏನಕ್ಕ ಇಬ್ಬರು ಬಂದಿದ್ದೀರಾ, ಬಾವ ಬನ್ನಿ ಅಂತ ಹೇಳಿ ಕರೀತಾಳೆ. ಅದು ಆದಮೇಲೆ ಅಮ್ಮ ಎಲ್ಲಿ ಅಂತ ಕೇಳಿದಾಗ, ಇಲ್ಲ ಇವತ್ತು ಅಂಗಡಿಯಲ್ಲಿದ್ದಾರೆ, ದೇವಸ್ಥಾನದಲ್ಲಿ ಪೂಜೆ ಇದೆಯಲ್ಲ ಹಾರ ಕೇಳಿದ್ದಾರೆ, ಹಾಗಾಗಿ ಅಲ್ಲಿದ್ದಾರೆ. ಅಕ್ಕ ಏನಕ್ಕ ಸಮಾಚಾರ ಅಂದಾಗ, ಇರಿಕ್ಕ ಟೀ ತರ್ತೀನಿ ಅಂತ ಹೇಳಿ ಒಳಗಡೆ ಹೋಗ್ತಾಳೆ. ಕನಕನ ಜೊತೆ ಮೀನಾ ಮಾತಾಡಬೇಕು ಅಂತ ಹೇಳ್ಬಿಟ್ಟು, ಏನಕ್ಕ ಏನಾದರೂ ಗಲಾಟೆ ಆಯಿತಾ ಅಂದಾಗ, ಇಲ್ಲ ಅಂತ ಅಂದಾಗ, ಹೌದಲ್ವಾ ಗಲಾಟೆ ಆದರೆ ಭಾವ ಬರಲ್ಲ, ಮನೇಲಿ ಏನಾದರೂ ಗಲಾಟೆ ಆಯಿತಾ ಅಂದಾಗ, ಹಾಗೇನೂ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಮತ್ತೇನಕ್ಕಾಯಿತು ಅಂತ ಹೇಳಿದಾಗ, ನಡೆದಿರೋ ವಿಷಯ ಎಲ್ಲ ಪ್ರಮೀಳಾ ಅವರು ಜಗಳ ಆಡಿ ಕೃಷ್ಣ ಕರ್ಕೊಂಡೋಗಿರೋ ವಿಷಯ ಎಲ್ಲ ಹೇಳ್ತಾಳೆ ಕನಕಂಗೆ. ಅಲ್ಲಕ್ಕ ನಿಮ್ಗೆ ಏನಕ್ಕಕ್ಕ ಬೇಕು, ನೀವು ಯಾಕೆ ಅವರು ಆ ಥರ ಎಲ್ಲ ಅವ್ರ ಹತ್ರ ಮಾತಾಡೋಕೆ ಹೋಗ್ತೀರಾ ಅಂತ ಹೇಳಿದಾಗ, ನಾವು ಯಾವ ಅವ್ರು ಆ ಥರ ಮಾತಾಡ್ತಾರಂತ ನಾವು ಅಂದ್ಕೊಂಡಿರಲಿಲ್ಲ ಕನಕ ಅಂತ ಹೇಳಿ ಈ ಕಡೆ ಹೇಳ್ತಾಳೆ ಮೀನಾ.
ಅದಾದಮೇಲೆ ಭಾವ ನೀವು ಕೂಡ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿದಾಗ, ನಾನು ಬೇಜಾರಿಲ್ಲಮ್ಮ, ನಿಮ್ಮಕ್ಕ ಮನೇಲಿ ತುಂಬಾ ಅಳ್ತಾ ಇದ್ಲು, ಹಾಗಾಗಿ ನೀವು ಸ್ವಲ್ಪ ಮೈಂಡ್ ಫ್ರೆಶ್ ಆಗಲಿ ಅಂತ ಹೇಳಿ ಕರ್ಕೊಂಬಂದೆ ಅಂತ ಹೇಳಿದಾಗ, ಓ ಅದಕ್ಕೆ ಬೇಗ ಬೇಗ ಅರ್ಜೆಂಟಲ್ಲಿ ನೀವು ಬಂದ್ರಾ, ನಿಮಗೆ ಕೆಲಸ ಇದೆ ತಾನೇ ಹೋಗಿ ಅಂತ ಹೇಳಿ ಕಳಿಸ್ತಾಳೆ. ಇನ್ನೇನು ಹೋಗಬೇಕು ಅಂತ ಹೇಳಿ ಸೂರ್ಯ ಹೊರ ಹೊರಡಬೇಕು ಅಂತ ಹೇಳಿ ಹೊರಡುವಾಗ ಅದೇ ಟೈಮಲ್ಲಿ ಈ ಕಡೆ ಮಂಜ ಬರ್ತಾನೆ. ಮಂಜ ಬಂದ್ಬಿಟ್ಟು ಅಳ್ತಾ ಇರ್ತಾನೆ. ಏನಾಯಿತು ಮಂಜ ಅಂತ ಹೇಳಿ ಕನಕ ಕೇಳಿದಾಗ, ಇನ್ನು ಇನ್ನೂ ಎಕ್ಸಾಮ್ ನಾನು ಬರೆಯೋ ಹಾಗಿಲ್ಲ, ನನ್ನ ಲೈಫೇ ಹಾಳಾಗೋಯ್ತು ಅಂದಾಗ, ಏನೋ ಹೇಳ್ತಾ ಇದೆಯಾ ಕರೆಕ್ಟಾಗಿ ಹೇಳು ಅಂತ ಹೇಳಿದಾಗ, ಅಕ್ಕ ಮುಗೀತಕ್ಕ, ನನ್ನ ಲೈಫ್ ಹಾಳಾಯಿತು, ನಾನು ಇಷ್ಟೆಲ್ಲ ಕಷ್ಟಪಟ್ಟು ಓದಿದ್ದು ವೇಸ್ಟ್ ಆಯಿತು ಅಂತ ಹೇಳಿದಾಗ, ಏನೋ ಆಯಿತು ಕರೆಕ್ಟಾಗಿ ಹೇಳು ಅಂದಾಗ, ನಮ್ಮ ಪ್ರಿನ್ಸಿಪಾಲು ನಿನಗೆ ಎಕ್ಸಾಮಲ್ಲಿ ಕೂರಿಸಲ್ಲ ಅಂತ ಹೇಳ್ಬಿಟ್ರಕ್ಕ ಅಂತ ಹೇಳಿದಾಗ, ಏನಾಯಿತು ಹೇಳು ಅಂತ ಕನಕ ಬೈತಾ ಇರ್ತಾಳೆ. ಬೈದು ಜ ಹೊಡಿತಾ ಇರ್ತಾಳೆ. ಏ ಸುಮ್ಮನೆ ಇರು ಕನಕ, ಏನಾಯಿತು ಹೇಳು ಅಂತ ಮೀನಾ ಕೇಳಿದಾಗ, ಅಕ್ಕ ನಾನು ಅವಾಗೆಲ್ಲ ಕಾಗೆ ಸಬ್ಬನ್ ಜೊತೆ ಓಡಾಡ್ತಿದ್ನಲ್ಲ ಅಕ್ಕ, ಅಟೆಂಡೆನ್ಸ್ ಶಾರ್ಟೇಜ್ ಅಂತ ಹೇಳ್ಬಿಟ್ಟು ನನಗೆ ಕೂರಿಸ್ತಾ ಇಲ್ಲ ಅಕ್ಕ ಎಕ್ಸಾಮಿಗೆ, ಇವತ್ತು ಪ್ರಿನ್ಸಿಪಲ್ ಹೇಳಿದ್ಲು ನಿನಗೆ ಎಕ್ಸಾಮಲ್ಲಿ ಕೂರಿಸಲ್ಲ ಅಂತ ಹೇಳಿದ್ರಕ್ಕ ಅಂತ ಹೇಳಿ ಅಳ್ತಾ ಇರ್ತಾನೆ. ಅಳ್ತಾ ಇರುವಾಗ ನೀನು ಯಾಕೋ ನಾನು ಹೇಳಿಲ್ವಾ ಅವತ್ತೇ ಕಾಗೆ ಸುಬ್ಬನ ಜೊತೆ ಸೇರಬೇಡ ಕಣೋ, ಚೆನ್ನಾಗಿ ಓದು, ಕಾಲೇಜಿಗೆ ಹೋಗು ಅಂತ, ಈಗ ನೋಡು ನೀನು ಅವಾಗೆಲ್ಲ ಮಾಡಿದ್ದು ಈಗ ಹೇಗೆ ಎಫೆಕ್ಟ್ ಆಗಿದೆ ಅಂತ ಹೇಳಿದಾಗ, ಯಾಕೆ ಈಗ ಯಾಕೆ ಕೂರ್ಸಲ್ವಂತೆ ಅಂದಾಗ, ಅಟೆಂಡೆನ್ಸ್ ಶಾರ್ಟೇಜ್ ಇದೆ ಅಂತಕ್ಕ, ಅದೇನೋ ರೂಲ್ಸ್ ಇದೆ ಅಂತೆ, ಅಟೆಂಡೆನ್ಸ್ ಶಾರ್ಟೇಜ್ ಇದ್ದರೆ ಎಕ್ಸಾಮಿಗೆ ಕೂರ್ಸಲ್ವಂತೆ ಅಕ್ಕ ಅಂದಾಗ, ಸೂರ್ಯನಿಗೆ ಕೋಪ ಬಂದು ಅವನು ಯಾರೋ ಕೂರಿಸ್ಬೇಡ ಅಂತ ಹೇಳೋಕ್ಕೆ ಅಲ್ಲ, ಅದಕ್ಕಂತಲೇ ಒಂದು ಇದು ಮಾಡ್ಬೋದಲ್ವಾ, ಫೈನ್ ಅಂತ ಕಟ್ಟಿಸ್ಕೋಬೋದಲ್ವ, ಅದನ್ನ ಹಾಗಂತ ಹೇಳ್ಬಿಟ್ಟು ಒಂದು ವರ್ಷ ವೇಸ್ಟ್ ಆಗಲ್ವಾ, ಅದನ್ನು ನಾವು ಓದಿ ಮಾಡಿರೋದೆಲ್ಲ ವೇಸ್ಟ್ ಆಗಲ್ವಾ, ನಾನು ಮಾತಾಡ್ತೀನಿ, ಯಾರೋ ಹೇಳಿದ್ದು ನಿನಗೆ ಎಕ್ಸಾಮಿಗೆ ಬರಬೇಡ ಅಂತ ಹೇಳಿದ್ದು ಯಾರು ಅಂತ ಹೇಳಿದಾಗ, ಭಾವ ಅದೇ ಪ್ರಿನ್ಸಿಪಾಲು ಅಂತ ಹೇಳಿ ಹೇಳ್ತಾರೆ. ನಾನು ಬಂದು ಸಂಜೆ ಮಾತಾಡ್ತೀನಿ, ಹೋಗೋಣಂತೆ ಮಾತಾಡೋಣಂತೆ, ನೀನು ಯಾಕೆ ಟೆನ್ಷನ್ ಮಾಡ್ಕೋತೀಯ, ಭಯ ಪಡೋದೇನಿದೆ, ಅದ್ರಲ್ಲಿ ಭಯ ಪಡೋದೇನಿದೆ, ಕೇಳೋಣ, ಕೇಳಿಬಿಟ್ಟು ಮಾತಾಡೋಣಂತೆ, ನೀನು ಅಳಬೇಡ ಸುಮ್ಮನೆ ಇರು, ಯಾಕೆ ಈ ಥರ ಅಳ್ತಾಯಿದ್ಯಾ, ಕಣ್ಣು ಒರೆಸ್ಕೊ ಅಂತ ಹೇಳಿ ಸೂರ್ಯ ಹೇಳ್ತಾರೆ. ಅಯ್ಯೋ ಹೇಗಾದರೂ ಮಾಡಿ ಇವರಿಗೆ ಎಕ್ಸಾಮಿಗೆ ಕೂರಿಸ್ಬೇಕಲ್ಲ ಅಂತ ಹೇಳಿ ಮೀನಾನು ಹೇಳ್ತಾಳೆ. ನೋಡಿದ್ರೆ ಈ ಥರ ನೀನು ಅಳ್ತ್ರೆ ನನಗೆ ಚೆನ್ನಾಗಿರಲ್ಲ, ಒಟ್ಟು ಎಕ್ಸಾಮಿಗೆ ಕೂರಿಸ್ಬೇಕು ತಾನೇ, ನಾನು ಕೂರಿಸ್ತೀನಿ ಅಂತ ಹೇಳಿ ಈ ಕಡೆ ಸೂರ್ಯ ಮಾತು ಕೊಡ್ತಾನೆ. ಇನ್ನೊಂದು ಕಡೆ ದೇವ್ರ ಹತ್ರ ಬೇಡ್ಕೋತಾ ಇರ್ತಾಳೆ ಮೀನಾ, ದೇವರೇ ನಮ್ಮ ತಮ್ಮಂಗೊಂದು ಎಕ್ಸಾಮ್ ಬರೆಯೋ ಥರ ಮಾಡಪ್ಪ ಅಂತ ಹೇಳಿ ಹೇಳ್ಕೊಂಡು ಬೇಡ್ಕೋತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಯಾಗಿ ಕಾಯ್ತಾರೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.